ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಧನುರಾಶಿಯವರ ಭವಿಷ್ಯ ಹೇಗಿದೆ ಜುಲೈ ತಿಂಗಳು ನೋಡ್ತಾ ಹೋಗೋಣ. ನೋಡಿ, ಜುಲೈ ತಿಂಗಳು ಧನುಸ್ಸು ರಾಶಿಯವರಿಗೆ ಸಾಧಾರಣವಾಗಿದೆ. ಅಂದ್ರೆ ಹೇಳ್ಕೊಳ್ಳುವಂತಹ ನಿರೀಕ್ಷಿತ ಫಲಿತಾಂಶಗಳೇನು ಬರಲ್ಲ. ಅಂದ್ರೆ ನೀವು ಬೇರೆಯವರಿಗೆ ಕೆಟ್ಟವರಾಗುವಂತಹ ಸಾಧ್ಯತೆಗಳಿದೆ. ಅಂದ್ರೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ ಧನುರಾಶಿಯವರೇ ಖಳನಾಯಕನಾಗುವ ಸಾಧ್ಯತೆ ಇದೆ. ಇಲ್ಲಿ ನೀವು ಮಾತಾಡಿದ್ರೂ ತಪ್ಪು, ಮಾತಾಡ್ದಲೇ ಇದ್ರೂ ತಪ್ಪು. ಆ ರೀತಿ ನೀವು ಮಾತಾಡಿದ್ರೆ ಅದೊಂದು ರೀತಿ ಟರ್ನ್ ಆಗುತ್ತೆ, ಮಾತಾಡ್ದಲೇ ಇದ್ರೆ ಅದೊಂದು ರೀತಿ ಟರ್ನ್ ಆಗುತ್ತೆ. ಒಟ್ಟಾರೆ ಅಷ್ಟೊಂದು ಚೆನ್ನಾಗಿಲ್ಲ ಧನುರಾಶಿಯವರಿಗೆ ಜುಲೈ ತಿಂಗಳು. ವಿಶೇಷವಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ, ಜೀವನದ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡೋದು ಧನುರಾಶಿಯವರು ಬಹಳಷ್ಟು ಒಳ್ಳೆಯದು. ವೃತ್ತಿ ಜೀವನದ ಬಗ್ಗೆ ನೋಡೋದಾದ್ರೆ ಬಹಳ ಏರಿಳಿತದಿಂದ ಕೂಡಿರುವಂತಹ ತಿಂಗಳು ಜುಲೈ ತಿಂಗಳು. ಹಾಗಾಗಿ ಧನುರಾಶಿಯವರು ಜುಲೈ ತಿಂಗಳೇನಾದರೂ ಹೊಸ ಉದ್ಯಮಕ್ಕೆ ಕಾಲಿಡಬೇಕು, ಹೊಸ ವ್ಯಾಪಾರ ವ್ಯವಹಾರವನ್ನ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ರೆ ಸದ್ಯದ ಮಟ್ಟಿಗೆ ಅದೆಲ್ಲವನ್ನ ಕೂಡ ಪೋಸ್ಟ್ಪೋನ್ ಮಾಡೋದು ಬಹಳಷ್ಟು ಒಳ್ಳೆಯದು ಅಂತಾನೆ ಹೇಳಬಹುದು. ಉದ್ಯೋಗ ಮಾಡುವಂಥವರಿಗೆ ಕೆಲವೊಂದಿಷ್ಟು ಸಮಸ್ಯೆಗಳಾಗತ್ತೆ, ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ನೀವೇನಾದ್ರೂ ವ್ಯಾಪಾರ ಮಾಡ್ತಾ ಇದ್ರೆ ತಿಂಗಳ ಮೊದಲಾರ್ಧ ಬಹಳ ಚೆನ್ನಾಗಿದೆ. ಇಲ್ಲಿ ವ್ಯಾಪಾರಸ್ಥರು ಗಮನ ಇಡಬೇಕಾಗತ್ತೆ. ನೋಡಿ, ಜುಲೈ 15ರವರೆಗೂ ಕೂಡ ಚೆನ್ನಾಗಿದೆ, ಪ್ರಗತಿ ಇದೆ. ವ್ಯಾಪಾರ ಸಂಸ್ಥೆಯೊಂದಿಗೆ ನಿಮ್ಮ ಸಂಬಂಧ ಕೂಡ ಹೆಚ್ಚಾಗತ್ತೆ, ಬಹಳಷ್ಟು ವೇಗವಾಗಿ ಬೆಳೀತೀರಾ. ಆದ್ರೆ ತಿಂಗಳ ದ್ವಿತೀಯಾರ್ಧ ಅಷ್ಟೊಂದು ಚೆನ್ನಾಗಿಲ್ಲ. ಹಾಗಾಗಿ ಒಂದ್ ಸ್ವಲ್ಪ ಏನಾದ್ರೂ ಪಾಲುದಾರಿಕೆಯ ವ್ಯವಹಾರ, ಸ್ವಲ್ಪ ಮಟ್ಟಿಗೆ ಹಣಕಾಸು ಬರಬೇಕು, ಹಾಗೇನಾದ್ರೂ ಇದ್ರೆ ತಿಂಗಳ ಮೊದಲಾರ್ಧದಲ್ಲೇ ಮುಗಿಸ್ಕೊಂಡ್ರೆ ಧನುರಾಶಿಯವರು ಬಹಳಷ್ಟು ಒಳ್ಳೇದು ಅಂತಾನೆ ಹೇಳಬಹುದು. ನಾಲ್ಕನೇ ಮನೆಯ ಅಧಿಪತಿ ಗುರು ಇಡೀ ತಿಂಗಳು ನಾಲ್ಕನೇ ಮನೆಯಲ್ಲಿ ಇರ್ತಾನೆ, ನಾಲ್ಕನೇ ಮನೆಯಲ್ಲಿ ರಾಹು ಕೂಡ ಇರ್ತಾನೆ. ಆದ್ದರಿಂದ ಕುಟುಂಬದಲ್ಲಿ ಆರ್ಥಿಕ ಸವಾಲುಗಳು ನಿಮ್ಮನ್ನ ಕಾಡುತ್ತೆ ಅಂತಾನೆ ಹೇಳಬಹುದು. ಹಾಗಾಗಿ ಒಂದಷ್ಟು ಹಣಕಾಸಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗತ್ತೆ. ಹಣಕಾಸು ಯಾವುದೋ ಒಂದು ಹಣ ಬರಬೇಕಾಗತ್ತೆ, ಅದು ಹಾಗೆ ಸ್ಟಕ್ ಆಗಿರುತ್ತೆ, ಅಥವಾ ಹಣಕ್ಕೆ ಒಂದು ರೀತಿಯಲ್ಲಿ ಓಡಾಡ್ತಾ ಇರ್ತೀರಾ, ಹಣ ಆ ದುಡ್ಡು ಬರ್ತಾ ಇರೋದಿಲ್ಲ. ಹಾಗಾಗಿ ಆರ್ಥಿಕವಾಗಿ ಸಾಕಷ್ಟು ಸಂಕಷ್ಟವನ್ನ ಎದುರಿಸ್ತೀರಾ ಜುಲೈ ತಿಂಗಳಲ್ಲಿ ಧನುರಾಶಿಯವರು. ವಿವಾಹಿತರ ಬಗ್ಗೆ ಏಳನೇ ಮನೆಯ ಅಧಿಪತಿ ಬುಧ ತಿಂಗಳ ಮೊದಲಾರ್ಧದಲ್ಲಿ ಎಂಟನೇ ಮನೆಯಲ್ಲಿರ್ತಾನೆ. ನಿಮ್ಮ ಸಂಬಂಧದಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳು ಎದುರಾಗತ್ತೆ. ಆರ್ಥಿಕ ಪರಿಸ್ಥಿತಿ ಆಗ್ಲೇ ನಾನು ಹೇಳಿದೆ, ಬಹಳ ಏರಿಳಿತದಿಂದ ಕೂಡಿರುತ್ತೆ ಧನುರಾಶಿಯವರಿಗೆ. ಮತ್ತೊಂದು ಕಡೆ ಆರೋಗ್ಯದ ಬಗ್ಗೆ ಒಂದಷ್ಟು ಕಾಳಜಿಯನ್ನ ವಹಿಸಲೇಬೇಕಾಗತ್ತೆ. ಯಕೃತ್ತಿರಬಹುದು, ಮೂತ್ರಪಿಂಡಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳ ನಿಮ್ಮಲ್ಲಿ ಹೆಚ್ಚಾಗತ್ತೆ. ಕೊಲೆಸ್ಟ್ರಾಲ್ ಹೆಚ್ಚಳ, ತೂಕ, ಯಾರಾದ್ರೂ ಧನುರಾಶಿಯವರು ಅತಿಯಾಗಿ ತೂಕ ಇದ್ರೆ ಖಂಡಿತ ಮೊದಲು ನೀವು ಮಾಡ್ಕೋಬೇಕಾಗಿರುವಂತಹ ಕೆಲಸ ನಿಮ್ಮ ತೂಕವನ್ನ ಕಡಿಮೆ ಮಾಡ್ಕೋಬೇಕು. ಹಾಗೇನಾದ್ರೂ ನೀವು ಕಡಿಮೆ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅದು ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮವನ್ನ ಬೀರುತ್ತೆ. ಬೇರೆ ಬೇರೆಗೆ ಸಂಬಂಧಪಟ್ಟಂತ ಕಾಯಿಲೆಗಳಿಗೆ ಅದು ಟರ್ನ್ ಆಗುತ್ತೆ. ಹಾಗಾಗಿ ಹೊಟ್ಟೆಗೆ ಸಂಬಂಧಪಟ್ಟಂತೆ, ಮೂತ್ರಪಿಂಡ, ಮೂತ್ರಕೋಶಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಮಸ್ಯೆಗಳು ಎದುರಾಗಬಹುದು ಧನುರಾಶಿಯವರಿಗೆ. ಓವರಾಲ್ ಆಗಿ ಬಹಳ ಹುಷಾರಾಗಿ ಹೆಜ್ಜೆ ಇಡಿ ಜುಲೈ ತಿಂಗಳು. ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ ನೋಡಿ. ಪ್ರತಿದಿನ ನಿಮ್ಮ ಹಣೆ ಮೇಲೆ ಶುದ್ಧ ಕುಂಕುಮ ಅಥವಾ ಅರಿಶಿನದಿಂದ ಮಾಡಿದಂಥ ತಿಲಕವನ್ನು ಇಡ್ತಾ ಬನ್ನಿ. ಇದು ನಿಮಗೆ ಬಹಳಷ್ಟು ಪಾಸಿಟಿವ್ ಎನರ್ಜಿಯನ್ನು ತಂದುಕೊಡುತ್ತೆ. ಧನುರಾಶಿಯವರಿಗೆ ಈ ಸರಳ ಪರಿಹಾರ ಮಾಡ್ಕೊಳ್ಳಿ. ಪ್ರತಿದಿನ ಹಣೆ ಮೇಲೆ ಶುದ್ಧ ಕುಂಕುಮ ಅಥವಾ ಅರಿಶಿನದಿಂದ ಮಾಡಿದಂತಹ ತಿಲಕವನ್ನು ಹಾಕ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ನಮಸ್ಕಾರ, ಒಳ್ಳೆಯದಾಗಲಿ ಎಲ್ರಿಗೂ.